ನಮಸ್ಕಾರ ಮಕ್ಕಳೇ, ಇದು ಗಣಿತ ಆರನೇ ತರಗತಿ ಭಾಗ ಒಂದು, ಅಧ್ಯಾಯ ಮೂರು, ಸಂಖ್ಯೆಗಳೊಂದಿಗೆ ಆಟ, ಪ್ಲೇಯಿಂಗ್ ವಿತ್ ನಂಬರ್ಸ್. ಈ ಪಾಠದಲ್ಲಿ ಈ ದಿನ ನಾವು ಅಭ್ಯಾಸ ಮೂರು ಪಾಯಿಂಟ್ ಮೂರರಲ್ಲಿರ್ತಕ್ಕಂಥ ಲೆಕ್ಕಗಳನ್ನು ಅಭ್ಯಾಸ ಮಾಡೋಣ. ಒಂದನೇ ಪ್ರಶ್ನೆ ಓದ್ತೀನಿ. ಭಾಗವಾಗುವಿಕೆ ಪರೀಕ್ಷೆಗಳನ್ನು ಬಳಸಿ ಕೆಳಗಿನ ಯಾವ ಸಂಖ್ಯೆಗಳು ಎರಡರಿಂದ, ಮೂರರಿಂದ, ನಾಲ್ಕರಿಂದ, ಐದರಿಂದ, ಆರರಿಂದ, ಎಂಟರಿಂದ, ಒಂಬತ್ತರಿಂದ, ಹತ್ತರಿಂದ, ಹನ್ನೊಂದರಿಂದ ಭಾಗವಾಗುತ್ತವೆ ಎಂದು ನಿರ್ಧರಿಸಿ ಹೌದು ಅಥವಾ ಇಲ್ಲ ಎಂದು ತಿಳಿಸಿ. ಇಲ್ಲಿ ನಿಮಗೊಂದು ಕೋಷ್ಟಕ ಕೊಟ್ಟಿದ್ದಾನೆ, ಆ ಕೋಷ್ಟಕವನ್ನು ತುಂಬಬೇಕು. ಈಗ ನೂರ ಇಪ್ಪತ್ತೆಂಟು ಅನ್ನೋದು ಎರಡರಿಂದ ಭಾಗವಾಗುತ್ತೆ, ಹಾಗಾಗಿ ಹೌದು ಅಂತ ಕೊಟ್ಟಿದ್ದಾನೆ. ಮೂರರಿಂದ ಭಾಗವಾಗಲ್ಲ, ಇಲ್ಲ ಅಂತ ಕೊಟ್ಟಿದ್ದಾನೆ. ಆರರಿಂದ ಭಾಗವಾಗುತ್ತೆ, ಹೌದು ಅಂತ ಕೊಟ್ಟಿದ್ದಾನೆ. ಈ ರೀತಿ ಅವರು ಒಂದನೇ ನೂರ ಇಪ್ಪತ್ತೆಂಟರ ಒಂದು ಭಾಗವಾಗುವಿಕೆಯನ್ನು ಅವರೇ ಬರೆದಿದ್ದಾರೆ. ಈಗ ಉಳಿದಿದ್ದು ಈ ಕೆಳಗಿನ ಸಂಖ್ಯೆಗಳಿಗೆ ನಾವು ಬರಿಬೇಕು. ಇದಾಗಲೇ ನಾನು ಬರೆದಿದ್ದೀನಿ, ನೀವು ಇಲ್ಲೇ ಆ ವಿಡಿಯೋವನ್ನು ಪಾಸ್ ಮಾಡ್ಕೊಂಡು ಅಂದರೆ ನಿಲ್ಲಿಸಿ ಇದನ್ನ ಹಿಂಗೆ ಬರ್ಕೋಬೋದು. ಇದನ್ನ ಯಾವ ರೀತಿ ಮಾಡಿದ ಅಂತ ಹೇಳಿದ್ವಿ. ಈಗ ಎರಡು ಎರಡರ ಮಗ್ಗಿಯಿಂದ ಇವೆಲ್ಲ ಭಾಗವಾಗ್ತಾವೋ ಇಲ್ಲೋ ಅನ್ನೋದನ್ನು ಯಾವ ರೀತಿ ನೋಡಬೇಕು. ಇಲ್ಲಿ ಬಿಡಿ ಸ್ಥಾನದಲ್ಲಿ ಸೊನ್ನೆ, ಆರು, ಎರಡು, ನಾಲ್ಕು, ಎಂಟು ಇದ್ದರೆ ಅವು ಎರಡರಿಂದ ಭಾಗ ಆಗ್ತವೆ. ಅಂದರೆ ಸಮಸಂಖ್ಯೆಗಳು ಭಾಗ ಆಗ್ತವೆ ಎರಡರಿಂದ. ಎಲ್ಲಿ ಇಲ್ಲಿ ಸಮಸಂಖ್ಯೆಗಳದಾವೋ ಅಲ್ಲಿ ಹೌದು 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 ಅಂತ ಬರೆದ್ಬಿಟ್ರಿ. ಇದು ಸಮಸಂಖ್ಯೆ, ಬಿಡಿ ಸ್ಥಾನದಲ್ಲಿ ಆರಿದೆ, ಇಲ್ಲಿ ಸೊನ್ನೆ ಇದೆ, ಇದು ಆರು ಸೊನ್ನೆ ಒಂಬತ್ತು ಇದಿಲ್ಲ. ಯಾವುದು ಇಲ್ಲಿ ಬೆಸ ಸಂಖ್ಯೆ ಇದೆಯೋ, ಇಲ್ಲಿ ಒಂಬತ್ತಿದೆ, ಇಲ್ಲಿ ಒಂದಿದೆ, ಇಲ್ಲಿ ಐದಿದೆ, ಇವು ಭಾಗ ಆಗಲ್ಲ, ಇಲ್ಲ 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 ಅಂತ ಬರೆದ್ಬಿಟ್ರಿ. ಜೊತೆಗೆ ಎರಡರಿಂದ ಎಲ್ಲಿ ಭಾಗ ಆಗಲ್ಲೋ ಅವು ನಾಲ್ಕರಿಂದನೂ ಭಾಗ ಆಗಲ್ಲ ಅಂತಂದೇಳಿ ಬರೆದ್ಬಿಡ್ರಿ, ಇಲ್ಲ ಇಲ್ಲ ಅಂತ ಬರೆದ್ಬಿಡ್ರಿ. ನೆಕ್ಸ್ಟ್ ಆರರಿಂದನೂ ಭಾಗ ಆಗಲ್ಲ, ಇಲ್ಲ ಇಲ್ಲ ಅಂತ ಬರೆದ್ಬಿಡ್ರಿ. ಆಮೇಲೆ ಅಷ್ಟೇ ಅವು ಮೂರಂಕಿ ಏಳ್ನೂರ ಎಪ್ಪತ್ತೈದು ಅಲ್ಲ ಇನ್ನೂರ ಎಪ್ಪತ್ತೈದು, ಇಲ್ಲಿ ನಲವತ್ತೊಂದು ಲಾಸ್ಟ್ ಇರೋದು, ಒಂಬತ್ತು ಲಾಸ್ಟ್ ಇರೋದು, ಇವೆಲ್ಲವೂ ಕೂಡ ಎಂಟರಲ್ಲೂ ಇಲ್ಲ ಹತ್ತರಲ್ಲೂ ಇಲ್ಲ ಅಂತಂದೇಳಿ ಬರಿಬಹುದು. ತದನಂತರ ಮೂರರ ಭಾಗವಾಗುವಿಕೆ ನೋಡ್ಬೇಕಂದ್ರೆ ನಾವು ಬಿಡಿ ಬಿಡಿಯಾದ ಅಂಕೆಗಳನ್ನು ಕೂಡಬೇಕು. ಒಂಬತ್ತು ಒಂಬತ್ತು ಹದಿನೆಂಟು ಆಯಿತು, ಹದಿನೆಂಟು ಸೊನ್ನೆ ಹದಿನೆಂಟೆ, ಮೂರರಿಂದ ಭಾಗ ಆಗುತ್ತಾ? ಹೌದು, ಭಾಗವಾಗ್ತಾ. ಹದಿನ ಮೂರು ಆರಲೆ ಹದಿನೆಂಟು. ನೆಕ್ಸ್ಟ್ ಇವನ್ ಕೊಡಬೇಕು. ಒಂದು ಐದು ಆರು, ಆರು ಆರು ಹನ್ನೆರಡು, ಎಂಟು ಇಪ್ಪತ್ತಾಯಿತು, ಇಪ್ಪತ್ತ್ಮೂರು ಮಗ್ಗಿಂದ ಭಾಗ ಆಗಲ್ಲ, ಇಲ್ಲ ಅಂತ ಬರೆದ್ವಿ. ನೆಕ್ಸ್ಟ್ ಏಳು ಎರಡು ಒಂಬತ್ತು, ಒಂಬತ್ತು ಐದು ಹದಿನಾಲ್ಕು, ಹದಿನಾಲ್ಕು ಮೂರರಿಂದ ಭಾಗ ಆಗಲ್ಲ, ಹಾಗಾಗಿ ಇಲ್ಲ ಅಂತ ಬರೆದ್ವಿ.
ಎಂಟು ಆರು ಹದಿನಾಲ್ಕು, ಅಲ್ಲ ಆರು ಮೂರಲೆ ಹದಿನೆಂಟು, ಮೂರು ಆರು ಅದಾವೆ ಕೂಡೋಣ, ಆರು ಮೂರಲೆ ಹದಿನೆಂಟು, ಹದಿನೆಂಟು ಎಂಟು ಇಪ್ಪತ್ತಾರು, ಇಪ್ಪತ್ತಾರು ಮೂರು ಮಗ್ಗೆಗೆ ಬರೋಲ್ಲ, ಹಾಗಾಗಿ ಇಲ್ಲ ಅಂತ ಬರೆದ್ವಿ. ಆರು ಮೂರು ಒಂಬತ್ತು, ಒಂಬತ್ತು ಒಂಬತ್ತು ಹದಿನೆಂಟು, ಹದಿನೆಂಟು ಎರಡು ಇಪ್ಪತ್ತು, ಇಪ್ಪತ್ತು ಒಂದು ಇಪ್ಪತ್ತೊಂದು, ಇಪ್ಪತ್ತೊಂದು ಮೂರರ ಬಗ್ಗೆ ಭಾಗ ಆಗುತ್ತೆ, ಹಾಗಾಗಿ ಹೌದು ಅಂತ ಬರೆದ್ವಿ. ಒಂಬತ್ತು ಎರಡು ಹನ್ನೊಂದು, ಹದಿನೆಂಟು, ಹದಿನೆಂಟು ಒಂದು ಹತ್ತೊಂಬತ್ತು, ಹತ್ತೊಂಬತ್ತು ಒಂದು ಇಪ್ಪತ್ತು, ಇಪ್ಪತ್ತ್ನಾಲ್ಕು, ಇಪ್ಪತ್ತ್ನಾಲ್ಕು ಮೂರು ಮಗ್ಗೆ ಭಾಗವಾಗುತ್ತೆ, ಮೂರೆಂಟು ಇಪ್ಪತ್ತ್ನಾಲ್ಕು ಹೌದು ಅಂತ ಬರೆದ್ವಿ. ಆರು ಐದು ಹನ್ನೊಂದು, ಹತ್ತು ಇಲ್ಲೊಂದು ಹತ್ತು, ಹತ್ತು ಒಂದು ಹನ್ನೊಂದು ಇಪ್ಪತ್ತೊಂದು ಮೂರರಿಂದ ಭಾಗ ಆಗುತ್ತೆ. ಆರು ಮೂರು ಒಂಬತ್ತು, ಮೂರರಿಂದ ಭಾಗವಾಗುತ್ತೆ. ಒಂಬತ್ತು ಮೂರು ಹನ್ನೊಂದು, ಒಂಬತ್ತು ಮೂರು ಹನ್ನೆರಡು, ಹನ್ನೆರಡು ಎಂಟು ಇಪ್ಪತ್ತು, ಇಪ್ಪತ್ತು ಒಂದು ಇಪ್ ಹತ್ತು ಮೂವತ್ತು, ಮೂವತ್ತು ಮೂರರಿಂದ ಭಾಗ ಆಗುತ್ತೆ, ಮೂರು ಹತ್ತಲೇ ಮೂವತ್ತು ಹೌದು ಅಂತ ಬರೆದ್ವಿ. ನೆಕ್ಸ್ಟ್ ನಾಲ್ಕರ ಮಗ್ಗೆಗೆ ಭಾವ ಭಾಗವಾಗುತ್ತೋ ಇಲ್ಲೋ ಅನ್ನೋದನ್ನು ನೋಡೋಕ್ಕೆ ಇಲ್ಲಿ ಲಾಸ್ಟ್ ಇರ್ತಕ್ಕಂಥ ಎರಡು ಅಂಕಿ ಅಂದರೆ ಬಿಡಿ ಸ್ಥಾನ ಹತ್ತರ ಸ್ಥಾನ ಇರ್ತಕ್ಕಂಥ ಅಂಕಿಗಳನ್ನು ನಾವು ಭಾಗಿಸ್ಬೇಕು. ನಾಲ್ಕೆರಡಲೆ ಎಂಟು, ಹತ್ತು ಉಳಿತತೆ, ಇದು ಭಾಗ ಆಗಲ್ಲ. ನೆಕ್ಸ್ಟ್ ಇಲ್ಲಿ ಎಂಬತ್ತಾರು ಇದೆ, ನಾಲ್ಕೆರಡಲೆ ಎಂಟು ಆರು ಉಳಿತು, ಇದು ಭಾಗ ಆಗಲ್ಲ, ನಾಲ್ಕು ಒಂದಲೇ ನಾಲ್ಕು ಎರಡು ಉಳಿತತೆ. ಮತ್ತು ಇಲ್ಲಿ ಎಪ್ಪತ್ತೈದು ಮೊದಲೇ ಭಾಗ ಆಗಲ್ಲ ಅಂತ ಹೇಳಿದ್ವಿ, ಎರಡರಿಂದ ಯಾವ ಭಾಗ ಆಗಲ್ಲೋ ಅಂದರೆ ಬೆಸ ಸಂಖ್ಯೆಗಳು ನಾಲ್ಕರಿಂದ ಭಾಗ ಆಗಲ್ಲ. ನೆಕ್ಸ್ಟ್ ಎಂಬತ್ತಾರು ನೋಡಿದ್ವಿ, ಇದು ಕೂಡ ಮೊದಲೇ ಹೇಳಿದಾಗೆ ಇದು ಭಾಗ ಆಗಲ್ಲ, ಇಲ್ಲ ಅಂತ ಬರೀಬೇಕು. ಹತ್ತು ಇದೆ, ಹತ್ತು ನಾಲ್ಕರಿಂದ ಭಾಗ, ನಾಲ್ಕೆರಡಲೆ ಎಂಟು ಎರಡು ಉಳಿತತೆ. ನಲವತ್ತೊಂದು ಇದು ಬೆಸ ಸಂಖ್ಯೆ ಭಾಗ ಆಗಲ್ಲ. ಐವತ್ತಾರು ನಾಲ್ಕು ಒಂದಲೇ ನಾಲ್ಕು, ಐದರಾಗ ನಾಲ್ಕು ಹೊತ್ತು ಒಂದು ಉಳಿತು, ಹದಿನಾರು ಆಯಿತು, ನಾಲ್ಕು ನಾಲ್ಕಲ್ಲಿ ಹದಿನಾರು ಇದು ಭಾಗವಾಗುತ್ತೆ, ಹೌದು ಅಂತ ಬರೆದ್ವಿ. ಅರವತ್ತು ಕೂಡ ಭಾಗ ಆಗುತ್ತೆ, ನಾಲ್ಕು ಒಂದಲೇ ನಾಲ್ಕು ಎರಡು ಉಳಿತತೆ, ಪಕ್ಕದಾಗ ಸೊನ್ನೆ ಐತಿ ಇಪ್ಪತ್ತಾಯಿತು. ನಾಲ್ಕು ನಾಲ್ಕು ನಾಲ್ಕೈದು ಇಪ್ಪತ್ತು ಭಾಗವಾಗುತ್ತೆ. ಮೂವತ್ತೊಂಬತ್ತು ನಾಲ್ಕರ ಮಗ್ಗೆ ಭಾಗ ಭಾಗ ಆಗಲ್ಲ, ನಾಲ್ಕತ್ತಲೆ ನಲವತ್ತಾಗುತ್ತೆ ಹಿಂಗೆ. ನೆಕ್ಸ್ಟ್ ಐದರ ಮಗ್ಗೆಗೆ ಯಾವ ಭಾಗ ಆಗ್ತವೆ? ಎಲ್ಲಿ ಬಿಡಿ ಸ್ಥಾನದಲ್ಲಿ ಸೊನ್ನೆ ಇರುತ್ತೆ, ಎಲ್ಲಿ ಬಿಡಿ ಸ್ಥಾನದಲ್ಲಿ ಐದು ಇರುತ್ತೆ ಅಂಥವು ಐದರಿಂದ ಭಾಗ ಆಗ್ತವೆ. ಇಲ್ಲಿ ಸೊನ್ನೆ ಇರೋದನ್ನು ನಾವು ಹೌದು ಅಂತ ಬರೆದ್ವಿ, ಐದರ ಮಗ್ಗಿಯಿಂದ ಭಾಗ ಆಗವು. ಆಮೇಲೆ ಇನ್ನೂರ ಎಪ್ಪತ್ತೈದು ಬಿಡಿ ಸ್ಥಾನದಾಗ ಐದಿದೆ, ಹೌದು. ನೆಕ್ಸ್ಟ್ ಇಲ್ಲಿ ಸೊನ್ನೆ ಇದೆ, ಅದು ಹೌದು ಅಂತ ಬರೀರಿ. ನೆಕ್ಸ್ಟ್ ಇಲ್ಲಿ ಇಲ್ಲಿ ಸೊನ್ನೆ ಇದೆ, ಇದು ಹೌದು ಅಂತ ಬರೀರಿ, ಉಳಿದವೆಲ್ಲ ಇಲ್ಲ. ನೆಕ್ಸ್ಟ್ ಆರರ ಮಗ್ಗಿ, ಇಲ್ಲಿ ಎರಡರ ಮಗ್ಗಿಯಿಂದ ಭಾಗ ಆಗಿರೋದು, ಮೂರರ ಮಗ್ಗಿಯಿಂದ ಭಾಗ, ಎರಡೂ ಹೌದು ಇದ್ದರೆ ಆರರಿಂದನೂ ಭಾಗ ಆಗುತ್ತೆ, ಹೌದು ಅಂತ ಬರೀರಿ. ಎಲ್ಲಿ ಒಂದು ಹೌದು ಒಂದಿಲ್ಲ ಅಥವಾ ಎರಡೂ ಇಲ್ಲ ಇದ್ದರೆ ಅವು ಕೂಡ ಆರು ಆರು ಕೂಡ ಇಲ್ಲ. ಅಂದರೆ ಎರಡರ ಮಗ್ಗಿಂದನೂ ಭಾಗ ಆಗಬೇಕು, ಮೂರರ ಮಗ್ಗಿಂದನೂ ಭಾಗ ಆಗಬೇಕು, ಆ ಸಂಖ್ಯೆ ಆರರಿಂದ ಭಾಗ ಆಗುತ್ತೆ.
ಅಂದರೆ ಈಗ ಯಾವುದು ಈ ಈ ಸಂಖ್ಯೆ ಹೌದು ಅಂತ ಬರೆದ್ವಿ. ಮತ್ತು ಇಲ್ಲಿ ಹೌದು ಹೌದು ಇರೋದು ಇಲ್ಲಿ ಆರಕ್ಕೂ ಹೌದು, ಇಲ್ಲಿ ಹೌದು ಹೌದು ಇರೋದು ಇಲ್ಲಿ ಆರಕ್ಕೂ ಹೌದಾಗುತ್ತೆ. ಇನ್ನು ಉಳಿದವೆಲ್ಲ ಇಲ್ಲ ಅಂತ. ನೆಕ್ಸ್ಟ್ ಎಂಟರಿಂದ ಭಾಗ ಆಗೋದು ಪರಿ ಹೆಂಗೆ ಅದನ್ನ ಟೆಸ್ಟ್ ಮಾಡೋದು? ಪೂರ್ತಿ ಮೂರು ಅಂಕೆನ ನಾವು ಭಾಗಿಸ್ಬೇಕಾಗುತ್ತೆ ಮಕ್ಕಳೇ. ಈ ಮೂರು ಅಂಕೆಗಳನ್ನು ನಾವು ಎಂಟರಿಂದ ಭಾಗಿಸ್ಬೇಕಾಗುತ್ತೆ. ಎಂಟು ಒಂದಲೇ ಎಂಟು, ಒಂದು ಉಳಿತು, ಪಕ್ಕದಾಗ ಒಂಬತ್ತೈತೆ, ಹತ್ತೊಂಬತ್ತಾಯಿತು. ಎಂಟೆರಡಲೆ ಹದಿನಾರು, ಇಲ್ಲಿ ಮೂರು ಉಳಿತು, ಪಕ್ಕದಾಗ ಸೊನ್ನೆ ಐತೆ, ಮೂವತ್ತಾಯಿತು. ಎಂಟು ನಾಲ್ಕಲೆ ಎಂಟು ಎಂಟು ನಾಲ್ಕಲ್ಲಿ ಮೂವತ್ತೆರಡು, ಎಂಟು ಮೂರ್ಲಿ ಇಪ್ಪತ್ನಾಲ್ಕು, ಆರು ಉಳಿತತ್ತೆ. ಹಾಗಾಗಿ ಇದು ಭಾಗ ಆಗಲ್ಲ, ಇಲ್ಲ ಅಂತ ಬರ್ತಿದ್ವಿ. ಇಲ್ಲಿ ನಾಲ್ಕರಿಂದ ಎಲ್ಲಿ ಭಾಗ ಆಗೋಲ್ವೋ ಅಲ್ಲಿ ಎಂಟರಲ್ಲೂ ಕೂಡ ಭಾಗ ಆಗಲ್ಲ. ಇಲ್ಲಿ ಎಲ್ಲಿ ಭಾಗ ಆಗುತ್ತೋ ಅಲ್ಲಿ ನೋಡೋಣ. ಐವತ್ತಾರು ಇದೆ, ಎಂಟುನೂರ ಐವತ್ತಾರು ನೋಡ್ರಿ. ಎಂಟುನೂರ ಐವತ್ತಾರು ತಗೊಂಡ್ರೆ ಎಂಟು ಒಂದಲೇ ಎಂಟು ಮತ್ತು ಎಂಟು ಸೊನ್ನೆ ಸೊನ್ನೆ, ಎಂಟು ಏಳು ಐವತ್ತಾರು ಭಾಗ ಆಗುತ್ತೆ. ಹಾಗಾಗಿ ಇದು ಹೌದು ಅಂತ ಇದೆ ನೋಡ್ರಿ. ನೆಕ್ಸ್ಟ್ ನಾಲ್ಕರಿಂದ ಭಾಗ ಆಗೋದ್ರಲ್ಲಿ ಇದೊಂದಿದೆ, ಸೊನ್ನೆ ಆರು ಸೊನ್ನೆ ಅಂದರೆ ಅರವತ್ತನ್ನು ಭಾಗಿಸ್ಬೇಕು. ಎಂಟು ಏಳು ಐವತ್ತಾರು, ಹಾಗಾಗಿ ಇದು ನಾಲ್ಕು ಉಳಿತತೆ, ಹಾಗಾಗಿ ಇದು ಭಾಗ ಆಗಲ್ಲ, ಇಲ್ಲ ಅಂತ ಬರೀಬೇಕು. ಅಂದರೆ ಕೊನೆ ಮೂರು ಸ್ಥಾನಗಳನ್ನು ಎಂಟರಿಂದ ಭಾಗಿಸಿ ನೋಡಬೇಕು. ಕೊನೆ ಮೂರು ಸ್ಥಾನಗಳಲ್ಲಿ ಸೊನ್ನೆ ಇದ್ದರೂ ಕೂಡ ಎಂಟರಿಂದ ಭಾಗ ಆಗುತ್ತೆ, ಹೌದು ಅಂತ ಬರಿಬೋದು. ಈಗ ಒಂಬತ್ತು ಒಂಬತ್ತರಿಂದ ಭಾಗ ಆಗವು ನಾವು ಮೂರರಲ್ಲಿ ಭಾಗ ಆಗ ಆಗಿರೋ ನೋಡ್ಬೇಕು, ಹೌದು ಅನ್ನೋವು ಮಾತ್ರ ನೋಡೋಣ. ಒಂಬೈನೂರ ತೊಂಬತ್ತು ಇದು ಒಂಬತ್ತರ ಮಗ್ಗಿಯಿಂದ ಭಾಗ ಆಗುತ್ತೆ. ಆದರೆ ಇಲ್ಲಿ ನಾವು ಕೂಡಬೇಕಾಗುತ್ತೆ. ಒಂಬತ್ತರ ಭಾಜ್ಯತೆ ಏನಪ್ಪ ಅಂದರೆ ಈ ಬಿಡಿ ಬಿಡಿ ಸ್ಥಾನಗಳನ್ನು ಕೂಡಬೇಕು. ಒಂಬತ್ತು ಒಂಬತ್ತು ಹದಿನೆಂಟು, ಹದಿನೆಂಟು ಒಂಬತ್ತರಿಂದ ಭಾಗ ಆಗುತ್ತೆ. ಆಮೇಲೆ ಮೂರರಿಂದ ಮತ್ತೆ ಯಾವ ಭಾಗ ಆಗಿದ್ದಾವೆ ಇವು, ಇದು ಕೂಡ ಕೂಡ ನೋಡೋಣ. ಆರು ಮೂರು ಒಂಬತ್ತು, ಒಂಬತ್ತು ಒಂಬತ್ತು ಹದಿನೆಂಟು, ಹದಿನೆಂಟು ಒಂದು ಮೂರು ಇಪ್ಪತ್ತೊಂದು, ಇಪ್ಪತ್ತೊಂದು ಮೂರರಿಂದ ಭಾ ಒಂಬತ್ತರಿಂದ ಭಾಗ ಆಗಲ್ಲ, ಇಲ್ಲ ಅಂತ ಬರೆದ್ವಿ. ನೆಕ್ಸ್ಟ್ ಇಲ್ಲಿ ಇವೆಲ್ಲವೂ ಮೂರರಿಂದ ಭಾಗ ಆಗಿದ್ದಾವೆ. ಇವು ಇನ್ನೂ ನಾಲ್ಕು ಕೂಡ ನಾವು ಕೂಡ ನೋಡಬೇಕು. ಒಂಬತ್ತು ಎರಡು ಹನ್ನೊಂದು, ಹನ್ನೊಂದು ಏಳು ಹದಿನೆಂಟು, ಹದಿನೆಂಟು ಒಂದು ಹತ್ತೊಂಬತ್ತು, ಹತ್ತೊಂಬತ್ತು ನಾಲ್ಕು ಇಪ್ಪತ್ತ್ಮೂರು, ಇಪ್ಪತ್ತ್ಮೂರು ಒಂದು ಇಪ್ಪತ್ತ್ಮೂರು ಒಂದು ಇಪ್ಪತ್ತ್ನಾಲ್ಕು, ಇಪ್ಪತ್ತ್ನಾಲ್ಕು ಮೂರು ಒಂಬತ್ತರಿಂದ ಭಾಗ ಆಗಲ್ಲ. ನೆಕ್ಸ್ಟ್ ಎಂಟು ಎರಡು ಹತ್ತು, ಹತ್ತು ಐದು ಹದಿನೈದು, ಹದಿನೈದು ಆರು ಇಪ್ಪತ್ತೊಂದು, ಇದು ಕೂಡ ಭಾಗ ಆಗಲ್ಲ. ಆರು ಮೂರು ಒಂಬತ್ತು, ಒಂಬತ್ತರ ಮಧ್ಯೆ ಭಾಗ ಆಗುತ್ತೆ, ಹೌದು. ನೆಕ್ಸ್ಟ್ ಇದು ಒಂಬತ್ತು ಮೂರು ಹನ್ನೆರಡು, ಹನ್ನೆರಡು ಇಪ್ಪತ್ತು, ಇಪ್ಪತ್ತಾರು ಒಂದು ಮೂವತ್ತು, ಮೂವತ್ತು ಒಂಬತ್ತರಿಂದ ಭಾಗ ಆಗಲ್ಲ. ನೆಕ್ಸ್ಟ್ ಹತ್ತರಿಂದ ಭಾಗ ಆಗೋ ಭಾಜ್ಯತೆ ಅಂದರೆ ಎಲ್ಲಿ ಸೊನ್ನೆ ಇದೆ ಬಿಡಿ ಸ್ಥಾನದಲ್ಲಿ ಕೊನೆಗೆ ಸೊನ್ನೆ ಇದೆಯೋ ಅವು ಹತ್ತರಿಂದ ಭಾಗ ಆಗ್ತವೆ. ಇದೊಂದು ಸಂಖ್ಯೆ ಭಾಗ ಆಗುತ್ತೆ, ಇದೊಂದು ಸಂಖ್ಯೆ ಭಾಗ ಆಗುತ್ತೆ, ಇದೊಂದು ಸಂಖ್ಯೆ ಭಾಗ ಆಗುತ್ತೆ. ಹೌದು ಹೌದು ಹೌದು. ಇನ್ನು ಉಳಿದವೆಲ್ಲ ಇಲ್ಲ. ನೆಕ್ಸ್ಟ್ ಹನ್ನೊಂದರಿಂದ ಭಾಗ ಆಗೋದು ಇಲ್ಲಿ ನಾವು ಏನು ಮಾಡಬೇಕು ಅಂದರೆ ಇಲ್ಲಿ ಬೆಸ ಸ್ಥಾನಗಳನ್ನು ಕೂಡಿ ಸಮಸ್ಥಾನಗಳನ್ನು ಕೂಡಿ ಅದನ್ನು ಕಳಿಬೇಕು. ಈಗ ಉದಾಹರಣೆಗೆ ಒಂಬೈನೂರ ತೊಂಬತ್ತು ಅನ್ನೋ ಸಂಖ್ಯೆನ ನಾವು ಬೆಸ ಸ್ಥಾನಗಳಂದರೆ ಇದು ಬಿಡಿ ಹತ್ತರ ಸ್ಥಾನ ಬಿಡಬೇಕು, ನೂರು ಸ್ಥಾನ ಬಿಡಿ ನೂರು ಸ್ಥಾನ ಕೂಡಬೇಕು. ಒಂಬತ್ತು ಸೊನ್ನೆ ಕೂಡಿದ್ರೆ ಒಂಬತ್ತಾಗುತ್ತೆ. ಇಲ್ಲಿ ಸಮಸ್ಥಾನ ಅಂದರೆ ಹತ್ತರ ಸ್ಥಾನ, ನೆಕ್ಸ್ಟು ಸಾವಿರ ಸ್ಥಾನ ಬರ್ತದೆ. ಹತ್ತರ ಸ್ಥಾನದಾಗ ಐತೆ ಒಂಬತ್ತು, ಈ ಒಂಬತ್ತರಾಗ ಒಂಬತ್ತು ಕಳೆದ್ರೆ ಸೊನ್ನೆ. ಇಲ್ಲಿ ವ್ಯತ್ಯಾಸ ಸೊನ್ನೆ ಬರಬೇಕು, ಇಲ್ಲ ಹನ್ನೊಂದು ಬರಬೇಕು, ಇಲ್ಲಿ ಇಪ್ಪತ್ತೆರಡು ಬರಬೇಕು. ಹನ್ನೊಂದರ ಗುಣಕಗಳು ಯಾವ್ಯಾವ ಅವನು ಬಂದರೆ ವ್ಯತ್ಯಾಸ ಇಲ್ಲಿ ಇದು ಹನ್ನೊಂದರಿಂದ ಭಾಗ ಆಗುತ್ತೆ ಅಂತ. ಹಾಗಾಗಿ ನಾವು ಒಂಬೈನೂರ ತೊಂಬತ್ತು ಭಾಗ ಆಗುತ್ತೆ ಹೌದು ಅಂತ ಬರೆದ್ವಿ. ಇಲ್ಲಿ ಬೆಸ ಸ್ಥಾನಗಳಲ್ಲಿ ಏನೈತೆ ಅವನು ಕೂಡ್ಬೇಕು. ಆರು ಐದು ಹನ್ನೊಂದು, ಒಂಬತ್ತು ಒಂದು ಅಲ್ಲ ಎಂಟು ಒಂದು ಒಂಬತ್ತು, ಹನ್ನೊಂದರಾಗ ಒಂಬತ್ತು ಹೋದರೆ ಎರಡು, ಇದು ಭಾಗ ಆಗಲ್ಲ, ಇಲ್ಲ ಅಂತ ಬರೆದ್ವಿ. ಇಲ್ಲಿ ಐದು ಎರಡು ಏಳು, ಏಳರಾಗಿ ಏಳು ಕಳೆದ್ರೆ ಸೊನ್ನೆ, ಸೊನ್ನೆ ಬಂದಾಗ ಹನ್ನೊಂದರಿಂದ ಇದು ಭಾಗ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಆರು ಆರು ಹನ್ನೆರಡು, ಇಲ್ಲಿ ಎಂಟು ಆರು ಹದಿನಾಲ್ಕು, ಹದಿನಾಲ್ಕರಾಗ ಹನ್ನೆರಡು ಹೋದರೆ ಎರಡು, ಇದು ಭಾಗ ಆಗಲ್ಲ. ಅಂದರೆ ನಮಗೆ ವ್ಯತ್ಯಾಸ ಎಷ್ಟು ಸಿಗಬೇಕು? ಸೊನ್ನೆ ಸಿಗಬೇಕು, ಇಲ್ಲ ಹನ್ನೊಂದು ಸಿಗಬೇಕು, ಇಲ್ಲ ಇಪ್ಪತ್ತೆರಡು ಸಿಗಬೇಕು. ಇಲ್ಲಿ ಸೊನ್ನೆ ಎರಡು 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 ಮೂರು ಐದು ಆಯಿತು. ಇಲ್ಲಿ ಒಂದು ಒಂಬತ್ತು ಹತ್ತು, ಹತ್ತು ಆರು ಹದಿನಾರು, ಹದಿನಾರರಾಗೆ ಐದು ಹೋದರೆ ಹನ್ನೊಂದು, ಇಲ್ಲಿ ಹನ್ನೊಂದು ಉಳಿದಿದೆ, ಹಾಗಾಗಿ ಇದು ಹನ್ನೊಂದರಿಂದ ಭಾಗ ಆಗುತ್ತೆ. ಇಲ್ಲಿ ಒಂದು ಒಂದು ಎರಡು, ಎರಡು ಒಂಬತ್ತು ಹನ್ನೊಂದು, ಹನ್ನೊಂದು ಆಯಿತು. ಏಳು ನಾಲ್ಕು ಹನ್ನೊಂದು, ಹನ್ನೊಂದು ಎರಡು ಹನ್ನೊಂದು ಎರಡು ಹದಿಮೂರು, ಹದಿಮೂರರಾಗೆ ಹನ್ನೊಂದು ಹೋದರೆ ಇನ್ನು ಎರಡು ಉಳಿತು, ಇದು ಹನ್ನೊಂದರಿಂದ ಭಾಗ ಆಗಲ್ಲ. ನೆಕ್ಸ್ಟ್ ಎಂಟು ಆರು ಹದಿನಾಲ್ಕು, ಐದು ಎರಡು ಏಳು, ಹದಿನಾಲ್ಕರಾಗ ಏಳು ಹೋದರೆ ಏಳು, ಇದು ಕೂಡ ಭಾಗ ಆಗಲ್ಲ. ಸೊನ್ನೆ ಸೊನ್ನೆ ಆರು ಮೂರು ಒಂಬತ್ತು, ಒಂಬತ್ತರಾಗ ಸೊನ್ನೆ ಹೋದರೆ ಒಂಬತ್ತು, ಇದು ಕೂಡ ಭಾಗ ಆಗಲ್ಲ. ಒಂಬತ್ತು ಎಂಟು ಹದಿನೇಳು, ಹದಿನೇಳಕ್ಕೆ ಸೊನ್ನೆ ಕೂಡಿದ್ರೆ ಹದಿನೇಳೇ. ನೆಕ್ಸ್ಟ್ ಆರು ಮೂರು ಒಂಬತ್ತು, ಒಂಬತ್ತು ನಾಲ್ಕು ಹದಿಮೂರು, ಹದಿಮೂರಾಗ ಹದಿಮೂರು ಹೋಯ್ತು. ಒಂಬತ್ತು ಎಂಟು ಹದಿನೇಳು, ಹದಿನೇಳಕ್ಕೆ ಸೊನ್ನೆ ಕೂಡ ಹದಿನೇಳೇ. ಮೂರು ಒಂಬತ್ತು ಮೂರು ಆರು ಒಂಬತ್ತು, ಒಂಬತ್ತು ನಾಲ್ಕು ಹದಿಮೂರು, ಅಂದರೆ ಹದಿನೇಳರಾಗೆ ಹದಿಮೂರು ಹೋದರೆ ನಾಲ್ಕು ಉಳಿತತೆ, ಇದು ಕೂಡ ಹನ್ನೊಂದರಿಂದ ಭಾಗ ಆಗಲ್ಲ. ಇದು ನಿಮಗೆ ಪೂರ್ತಿಯಾಗಿ ನೀವು ಇದನ್ನು ನಾನು ಹೇಳಿದ್ದೆಲ್ಲ ಕೇಳಿದರೆ ನಿಮಗೆ ಒಂದು ನಕ್ಷೆ ಬಂದಿರ್ಬೋದು. ಎರಡರಿಂದ ಭಾಜ್ಯ ಭಾಗ ಆಗವು ಯಾವುವು, ಮೂರರಿಂದ ಭಾಗ ಆಗವು ಯಾವುವು, ನಾಲ್ಕರಿಂದ ಭಾಗ ಆಗವು ಯಾವುವು ಅನ್ನೋದನ್ನು ನೀವು ಇನ್ನೊಂದು ಸಾರಿ ಬೇಕಾದ್ರೆ ಇದನ್ನ ವಿಡಿಯೋನ ಪ್ಲೇ ಮಾಡ್ಕೊಂಡು ನೀವು ನೋಡ್ಬೋದು. ನೀವು ಮುಂದಿನ ಒಂದು ಲೆಕ್ಕಗಳನ್ನು ಮುಂದಿನ ವಿಡಿಯೋದಲ್ಲಿ ಮಾಡೋಣ ಮಕ್ಕಳೇ. ಗುಡ್ ಲಕ್ ಮಕ್ಕಳೇ.